ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಒಂದು mobile ಹ್ಯಾಂಗ್ ಆಗ್ತಾ ಇದ್ರೆ ಅಥವಾ ಸ್ಲೋ ಆಗ್ತಾ ಇದ್ರೆ ನೀವು ವರ್ಕ್ ಮಾಡ್ಬೇಕಾದ್ರೆ ನಿಮಗೆ ಫೀಲ್ ಆಗ್ತಿರುತ್ತೆ, ಯಾಕಪ್ಪ ಇದು mobile ಇಷ್ಟು ಸ್ಲೋ ಆಗಿ ವರ್ಕ್ ಆಗ್ತಿದೆ, ಏನ್ ಪ್ರಾಬ್ಲಮ್ ಇದೆ ಅಂತ ನಿಮ್ಗೆ ಅನಿಸ್ತಿರುತ್ತೆ. ಅದನ್ನ ಹೇಗೆ ಸ್ಪೀಡ್ ಅಪ್ ಮಾಡ್ಬೇಕು ಅನ್ನೋದನ್ನ ಕಂಪ್ಲೀಟ್ ಸ್ಟೆಪ್ ಬೈ ಸ್ಟೆಪ್ ಕನ್ನಡದಲ್ಲಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದೀರೋ subscribe ಮಾಡ್ಕೊಳ್ಳಿ. ಇದೇ ರೀತಿ ದಿನನಿತ್ಯ ಡೈಲಿ ಯೂಸ್ಫುಲ್ ವಿಡಿಯೋಸ್ನ ಹಾಕ್ತಾ ಹೋಗ್ತೀನಿ. ನೀವು ಎಂತ mobile, ಹಳೆ mobile ಆಗಿದ್ರು ಕೂಡ ಈ settings ಆನ್ ಮಾಡೋದ್ರಿಂದ mobile ಸ್ಪೀಡ್ ಆಗಿ ವರ್ಕ್ ಆಗುತ್ತೆ. ಬನ್ನಿ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಫಸ್ಟು ಪ್ಲೇಸ್ಟೋರ್ ಓಪನ್ ಮಾಡ್ಕೊಳ್ಳಿ. ಮೇಲ್ಗಡೆ ಟಾಪ್ ರೈಟಲ್ಲಿ ರೌಂಡ್ ಮಾರ್ಕಲ್ಲಿ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಡೌನ್ ಬಂದರೆ settings ಅಂತ ಆಪ್ಷನ್ ಇದೆ, ಸೆಟ್ಟಿಂಗ್ಸಿಗೆ ಬನ್ನಿ. ಅದಾದಮೇಲೆ ನೆಟ್ವರ್ಕ್ ಪ್ರಿಫರೆನ್ಸಸ್ ಅಂತಿದೆ, ನೆಟ್ವರ್ಕ್ ಪ್ರಿಫರೆನ್ಸಸ್ಗೆ ಹೋಗಿ ಆಟೋ ಡೌನ್ಲೋಡ್ ಪ್ರಿಫರೆನ್ಸಸ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಸ್ಕ್ ಮೀ ಎವ್ರಿ ಟೈಮ್ ಕೊಡಿ, ಏನಕ್ಕೆ ಕೊಡಬೇಕು ಅಂತ ಹೇಳ್ತೀನಿ ನಾನು, ಓಕೆ ಕೊಡಿ. ಇದಾದ್ಮೇಲೆ ಆಟೋ ಅಪ್ಡೇಟ್ ಆ್ಯಪ್ಸ್ ಅಂತಿದೆ, ಇಲ್ಲೋಗಿ last option don't auto update apps ಅಂತಿದೆಯಲ್ಲ, ಇದನ್ನ ಸೆಲೆಕ್ಟ್ ಮಾಡಿ. ಇವೆರಡು ಸೆಲೆಕ್ಟ್ ಮಾಡೋದು ಏನಕ್ಕೆ ಅಂದ್ರೆ, ನಾರ್ಮಲ್ ಆಗಿ ಪ್ರತಿಯೊಂದು ಅಪ್ಲಿಕೇಶನ್ನು ವೀಕ್ಲಿ ಅಪ್ಡೇಟ್ ಮಾಡ್ತಾ ಇರ್ತಾರೆ. ಯಾವಾಗ mobile ಡೇಟಾ ನೀವು ಆನ್ ಮಾಡ್ತೀರೋ ಬ್ಯಾಕ್ಗ್ರೌಂಡ್ ಅಲ್ಲಿ ಆಟೋ ಅಪ್ಡೇಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವ್ದೆಲ್ಲ ಆ್ಯಪ್ ಅಪ್ಡೇಟ್ ಬಂದಿರುತ್ತೋ ಎಲ್ಲ ಅಪ್ಲಿಕೇಶನ್ ಆಟೋ ಅಪ್ಡೇಟ್ ಆಗೋದ್ರಿಂದ, ಒಂದೇ ಸತಿ ಆಗೋದ್ರಿಂದ ನಿಮ್ಮ ಪ್ರೊಸೆಸರ್ ಮೇಲೆ ಲೋಡ್ ಜಾಸ್ತಿ ಆಗುತ್ತೆ. ಲೋಡ್ ಜಾಸ್ತಿ ಆಗೋದ್ರಿಂದ ನಿಮ್ಮ mobile ಹೀಟ್ ಆಗೋಕ್ಕೆ ಮತ್ತೆ mobile ಸ್ಲೋ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ mobile ಡೇಟಾ ಕೂಡ ಬೇಗ ಖಾಲಿ ಆಗುತ್ತೆ. ಆಟೋ ಅಪ್ಡೇಟ್ ಆಫ್ ಮಾಡೋದ್ರಿಂದ ಡೈರೆಕ್ಟ್ ಆಗಿ ನೀವು ಬೇಕು ಅಂದ್ರೆ ಮಾತ್ರ ಮ್ಯಾನ್ಯಲ್ ಆಗಿ ಅಪ್ಡೇಟ್ ಮಾಡ್ಬೋದು, ಓಕೆನಾ? ಇಷ್ಟು ಮಾಡ್ಬೋದು. ಆಮೇಲೆ ನೀವು ಈ ಎರಡು ಸೆಟ್ಟಿಂಗ್ ಮಾಡ್ಮೇಲೆ ಜನರಲ್ಗೆ ಹೋಗಿ ನೋಟಿಫಿಕೇಶನ್ಗೆ ಹೋಗಿ ಇಲ್ಲಿ ಅಪ್ಡೇಟ್ಸ್ ಅವೈಲಬಲ್ ಅಂತಿದೆಯಲ್ಲ, ಇದನ್ನ ಎನೇಬಲ್ ಮಾಡಬೇಕು. ಯಾಕೆಂದ್ರೆ ನೀವು ಈ ಹಿಂದೆ ಎರಡು settings ಅಲ್ಲಿ ನೀವು ಮ್ಯಾನ್ಯಲ್ ಆಗಿ ಸೆಟ್ ಮಾಡ್ಬಿಟ್ಟಿದ್ದೀರಾ ಈಗ ಸೆಟ್ಟಿಂಗ್ಸ್ಗೆ ಹೋಗಿ, ಅಂದ್ರೆ ಮ್ಯಾನ್ಯಲ್ ಆಗಿ ನಾವೇ ಅಪ್ಡೇಟ್ ಮಾಡ್ಕೊಂತೀವಿ ಅಂತ, ಈಗ ಆಟೋ ಅಪ್ಡೇಟ್ ಆಗಲ್ಲ. ಅದಕ್ಕೋಸ್ಕರ ನೀವು ಜನರಲ್ಗೆ ಹೋಗಿ ನೋಟಿಫಿಕೇಶನ್ಗೆ ಹೋಗಿ ಅಪ್ಡೇಟ್ಸ್ ಅವೈಲಬಲ್ನ ಎನೇಬಲ್ ಮಾಡ್ಕೊಬೇಕು, ಓಕೆನಾ? ಇದು ಸ್ಟಾರ್ಟಿಂಗ್ ಎರಡು settings. ನೆಕ್ಸ್ಟು ಮೊಬೈಲಲ್ಲಿ settings ಅಂತ ಆಪ್ಷನ್ ಇರುತ್ತೆ, ಸೆಟ್ಟಿಂಗ್ಸಿಗೆ ಹೋಗಿ. ಸೆಟ್ಟಿಂಗ್ಸಿಗೆ ಹೋದ್ಮೇಲೆ ಫುಲ್ಲು ಡೌನ್ ಬನ್ನಿ. ಫುಲ್ ಡೌನ್ ಬಂದ್ಮೇಲೆ ಎಬೋ ಡಿವೈಸ್ ಅಂತ ಆಪ್ಷನ್ ಇರುತ್ತೆ, ಎಬೋ ಡಿವೈಸ್ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ಡೌನ್ ಬನ್ನಿ, ವರ್ಷನ್ ಅಂತ ಆಪ್ಷನ್ ಬರುತ್ತೆ, ವರ್ಷನ್ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ಇಲ್ಲಿ ವರ್ಷನ್ ನಂಬರ್ ಅಂತ ಇದೆ, ವರ್ಷನ್ ನಂಬರ್ ಮೇಲೆ ಕಂಟಿನ್ಯೂಸ್ ಆಗಿ ತ್ರೀ ಟೈಮ್ಸ್ ಪ್ರೆಸ್ ಮಾಡಿ. ನೋಡಿ ಡೌನ್ ಚೇಂಜ್ ಆಗ್ತಿದೆ. ಪ್ರೆಸ್ ಮಾಡಿದಾಗ ಪಾಸ್ವರ್ಡ್ ಕೇಳುತ್ತೆ. ನೀವು ಸ್ಕ್ರೀನ್ ಪಾಸ್ವರ್ಡ್ ಇಕ್ಕಿರ್ತೀರಲ್ಲ mobile ಸ್ಕ್ರೀನ್ದು, ಆ ಪಾಸ್ವರ್ಡ್ ನ ಎಂಟ್ರಿ ಮಾಡಿ. ಅದು ಎಂಟ್ರಿ ಮಾಡಿದ್ಮೇಲೆ ಕೆಳಗಡೆ ನೋಡಿ, you are now a developer ಅಂತ ತೋರಿಸ್ತಿದೆ. ಅಂದ್ರೆ mobile ಈಗ ಡೆವಲಪರ್ ಮೋಡ್ಗೆ ಹೋಗಿದೆ. ಈ ಡೆವಲಪರ್ ಮೋಡ್ಗೆ ಹೋದ್ಮೇಲೆ ನೆಕ್ಸ್ಟ್ ಏನ್ ಮಾಡ್ತೀರಾ ಅಂತ ಅಂದ್ರೆ ಡೆವಲಪರ್ನ ಸರ್ಚ್ ಮಾಡ್ಬೇಕು ಹೋಗಿ. ಅಂದ್ರೆ ಬ್ಯಾಕ್ ಬನ್ನಿ, ಫುಲ್ಲು ಬ್ಯಾಕ್ ಬಂದು ಮತ್ತೆ ಸೆಟ್ಟಿಂಗ್ಸಿಗೆ ಹೋಗಿ. ಸೆಟ್ಟಿಂಗ್ಸ್ಗೆ ಹೋಗಿ ಮೇಲ್ಗಡೆ ಸರ್ಚ್ ಹತ್ರ ಹೋಗಿ ಡೆವಲಪರ್ ಅಂತ ಸರ್ಚ್ ಮಾಡಿ. ಈಗ ನಾವು ಡೆವಲಪರ್ ಮೋಡಲ್ ಇದೀವಿ, ಓಕೆನಾ? ಇದನ್ನ ಕ್ಲಿಕ್ ಮಾಡಿ ನೋಡಿ, ಡೆವಲಪರ್ ಆಪ್ಷನ್ ಅಂತ ಎನೇಬಲ್ ಆಗಿದೆ. ಫಸ್ಟ್ ನೀವು ಮಾಡಿದ್ರೆ ತೋರ್ಸೋದಿಲ್ಲ ಡೆವಲಪರ್ ಅಂತ. ನೀವು ಅಲ್ಲಿ ಹೋಗಿ ಆ ವರ್ಷನ್ ಮೇಲೆ ತ್ರೀ ಟೈಮ್ಸ್ ಕ್ಲಿಕ್ ಮಾಡಿ, ಒಂದೊಂದ್ರಲ್ಲಿ ಆಟೋಮೆಟಿಕ್ ಆಗುತ್ತೆ, ಒಂದೊಂದ್ರಲ್ಲಿ ಸ್ಕ್ರೀನ್ ಪಾಸ್ವರ್ಡ್ ಕೇಳುತ್ತೆ. ನಮ್ದ್ರಲ್ಲಿ ಸೆಕ್ಯೂರಿಟಿ ಜಾಸ್ತಿ ಇರೋದಕ್ಕೆ ಸ್ಕ್ರೀನ್ ಪಾಸ್ವರ್ಡ್ ಕೇಳಿದಾಗ ಅದನ್ನ ಎಂಟ್ರಿ ಮಾಡಿದ್ಮೇಲೆ ಡೆವಲಪರ್ ಆಪ್ಷನ್ ಎನೇಬಲ್ ಆಗುತ್ತೆ. ಈ ಡೆವಲಪರ್ ಆಪ್ಷನ್ ಎನೇಬಲ್ ಆದ್ಮೇಲೆ ಓಪನ್ ಮಾಡಿ. ಓಪನ್ ಮಾಡಿದ್ಮೇಲೆ ಡೌನ್ ಬನ್ನಿ, ಫುಲ್ ಡೌನ್ ಬನ್ನಿ. ಡೌನ್ ಬಂದ್ಮೇಲೆ ಇಲ್ಲೊಂದು ಆನಿಮೇಷನ್ ವಿಂಡೋ ಆನಿಮೇಷನ್ ಸ್ಕೇಲ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಆಕ್ಚುಲಿ ಇದು ಆಫ್ ಮಾಡಿದ್ರು ಒಳ್ಳೇದೇ, ಇಲ್ಲ ಪಾಯಿಂಟ್ ಫೈವ್ ಎಕ್ಸ್ ಇಕ್ಕಿದ್ರು ಒಳ್ಳೇದೇ. ಇದು ಮಾಡೋದ್ರಿಂದ ವರ್ಕಿಂಗ್ ಸ್ಪೀಡ್ ಸ್ಪೀಡ್ ಆಗುತ್ತೆ ಮೊಬೈಲ್ದು. ನೀವು ವರ್ಕ್ ಮಾಡಿದಾಗ ನಿಮ್ಗೆ ಆ ಫೀಲ್ ಸಿಗುತ್ತೆ ನೋಡಿ, ಬೇಕಾರೆ ಪಟ್ ಪಟ್ ಅನ್ನಂಗ್ ಆಗುತ್ತೆ. ಅದನ್ನ ನೀವು ನಿಮ್ಮ ಮೊಬೈಲಲ್ಲಿ ವರ್ಕ್ ಮಾಡ್ತೀರಲ್ಲ, ಅದನ್ನ ಸೆಟ್ ಮಾಡಿ, ಅವಾಗ ನಿಮಗೆ ಅರ್ಥ ಆಗುತ್ತೆ ಏನೇನ್ ಚೇಂಜಸ್ ಆಗುತ್ತೆ ಅಂತ. ಆಫ್ ಮಾಡಿದ್ರೆ ಇನ್ನೂ ಸ್ಪೀಡ್ ಆಗುತ್ತೆ. ವಿಂಡೋಸ್ ಆನಿಮೇಷನ್ ಸ್ಕೇಲ್ನ ಆಫ್ ಮಾಡಿದ್ರೆ ಇನ್ನೂ ಸ್ಪೀಡ್ ಆಗುತ್ತೆ. ನಾನು ನಿಮಗೆ ಪ್ರಿಫರ್ ಮಾಡೋದು ಪಾಯಿಂಟ್ ಫೈವ್ ಎಕ್ಸ್ ಇಕ್ಕಿ, ಓಕೆನಾ? ಬ್ಯಾಕ್ ಬನ್ನಿ. ಅದಾದ್ಮೇಲೆ ಬ್ಯಾಕ್ಗ್ರೌಂಡ್ ಪ್ರೊಸೆಸ್ ಅಂತ ಒಂದು ಆಪ್ಷನ್ ಇದೆ. ಅದೇನು ಅಂದ್ರೆ ನೋಡಿ ಇಲ್ಲಿ ಬ್ಯಾಕ್ಗ್ರೌಂಡ್ ಪ್ರೊಸೆಸ್ ಲಿಮಿಟ್ ಅಂದ್ರೆ ನೀವು ಈಗ ಎಷ್ಟೊಂದು ಅಪ್ಲಿಕೇಶನ್ ಯೂಸ್ ಮಾಡ್ತೀರಾ, ಬಟ್ ಕ್ಲೀನಾಗಿ ಕ್ಲೋಸ್ ಮಾಡಿರಲ್ಲ, ಹಂಗೆ ಇರುತ್ತೆ, ರನ್ ಆಗ್ತಿರುತ್ತೆ ಬ್ಯಾಕ್ ಗ್ರೌಂಡ್ ಅಲ್ಲಿ. ಅದೇ ನೀವು ನೋ ಬ್ಯಾಕ್ ಗ್ರೌಂಡ್ ಪ್ರೊಸೆಸಸ್ ಅಂತ ಸೆಲೆಕ್ಟ್ ಮಾಡಿದ್ರೆ ಅನ್ಕೊಳ್ಳಿ, ನೀವು ಯಾವ ಅಪ್ಲಿಕೇಶನ್ ಯೂಸ್ ಮಾಡ್ತಿದ್ದೀರೋ ಆ ಅಪ್ಲಿಕೇಶನ್ ಮಾತ್ರ ರನ್ ಆಗುತ್ತೆ. ಎಕ್ಸ್ಟರ್ನಲ್ ಆಪ್ ನೀವು ಓಪನ್ ಮಾಡಿಬಿಟ್ಟಿರ್ತೀರಲ್ಲ, ಅವೆಲ್ಲ ಯಾವುದು ರನ್ ಆಗೋದಿಲ್ಲ. ಇದೊಂದು settings, ಓಕೆನಾ?
ನೆಕ್ಸ್ಟ್ settings ಬಂದು ಪ್ಲೇ ಪ್ರೊಟೆಕ್ಟ್. ಇಲ್ಲಿ ನೋಡಿ, one two three four fourth option ಇದೆಯಲ್ಲ ಪ್ಲೇ ಪ್ರೊಟೆಕ್ಟ್ ಅಂತ, ಅಲ್ಲಿಗೋಗಿ. ಅದಾದ್ಮೇಲೆ ಈ ಸೆಟ್ಟಿಂಗ್ಸಿಗೆ ಬನ್ನಿ. ಇಲ್ಲಿ ಎರಡು ಆಪ್ಷನ್ ಇದೆ, scan apps with Play Protect ಮತ್ತೆ ಇಂಪ್ರೂವ್ ಹಾರ್ಮ್ಫುಲ್ ಆ್ಯಪ್ ಡಿಟೆಕ್ಷನ್. ಇವೆರಡನ್ನು ಆನ್ ಮಾಡಿ. ಇವೆರಡು ಆನ್ ಆದ್ರೆ ನಿಮ್ಗೆ ಏನು ಯೂಸ್ ಅಂದ್ರೆ, ಯಾವ್ದಾದ್ರು ಆ್ಯಪ್ ಇನ್ಸ್ಟಾಲ್ ಮಾಡಬೇಕಾದ್ರೆ ಫುಲ್ ಸ್ಕ್ಯಾನ್ ಮಾಡಿ ವೈರಸ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡುತ್ತೆ. ತುಂಬಾ ಆ್ಯಡ್ಸ್ ಬರೋ ಫೀಚರ್ ಇದೆಯಾ ಅಂತ ಚೆಕ್ ಮಾಡಿ ಆಟೋ ಡಿಟೆಕ್ಟ್ ಮಾಡುತ್ತೆ, ಓಕೆನಾ? ಇದರಿಂದ ನಿಮಗೆ ಏನಂದ್ರೆ ಆ್ಯಡ್ಸ್, ನೀವು mobile ಯೂಸ್ ಮಾಡ್ಬೇಕಾದ್ರೆ ಯಾವ್ದಾದ್ರು application, third party application open ಮಾಡಿರ್ತೀರಾ ಅನ್ಕೊಳ್ಳಿ, ಅದ್ ಮಾಡಿದಾಗ ಆ್ಯಡ್ಸ್ ಬರ್ತಿರುತ್ತಲ್ಲ, ಆ ಆ್ಯಡ್ಸ್ ಬರಲ್ಲ, ಆ್ಯಪ್ ಇನ್ಸ್ಟಾಲ್ ಮಾಡೋದಕ್ಕೂ ಬಿಡೋದಿಲ್ಲ. ಆ ತರ ಯೂಸ್ಫುಲ್ ಫೀಚರ್ ಇದು ಈ settings, ಓಕೆನಾ?
ಇಲ್ಲಿವರೆಗೂ ಈ ವಿಡಿಯೋನ ನೋಡಿದೀರಾ ಅಂದ್ರೆ ಖಂಡಿತ ನಿಮ್ಗೆ ಯೂಸ್ಫುಲ್ ಆಗೇ ಆಗಿರುತ್ತೆ, ಮತ್ತೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ. ಇದೇ ರೀತಿ ನಾನು ಮತ್ತೆ ಯೂಸ್ಫುಲ್ ವಿಡಿಯೋಸ್ನ ಹಾಕ್ಬೇಕು ಅಂದ್ರೆ ನಿಮ್ ಕಡೆಯಿಂದ ಒಂದ್ like, ಒಂದ್ share ಮತ್ತೆ subscribe ಮಾಡ್ಕೊಳ್ಳಿ. ಇದರಿಂದ ನನಗೆ ದಿನ ಇನ್ನ ಒಳ್ಳೊಳ್ಳೆ ಹೊಸ ಹೊಸ ಇನ್ಫಾರ್ಮೇಶನ್ನ ದಿನ ತರ್ತಾ ಹೋಗ್ತೀನಿ. ಧನ್ಯವಾದಗಳು.